Hello friends, welcome welcome back to my YouTube channel. So K P S C ಕಡೆಯಿಂದ ಪರೀಕ್ಷೆಗಳು ಪೋಸ್ಟ್ಪೋನ್ ಆಗೋದು ಅದೇನು ಹೊಸ ವಿಷಯ ಅಂತೂ ಅಲ್ಲ. ಮೋಸ್ಟ್ಲಿ ಇಂಥದ್ದು ಒಂದು ರಿಕ್ರೂಟ್ಮೆಂಟ್ ನಡೆದಿಲ್ಲ ಅನ್ನಿಸ್ತದ. ಒಂದು ಸಲ ಪೋಸ್ಟ್ಪೋನ್ ಆಗದ ಅತಿ ಶೀಘ್ರವಾಗಿ ಪರೀಕ್ಷೆ ನಡೆದು ರಿಸಲ್ಟ್ ಬಂದಂತ ಒಂದು ಒಂದೇ ಒಂದು ರಿಕ್ರೂಟ್ಮೆಂಟು ನಡೆದಿಲ್ಲ ಅನ್ನಿಸ್ತದ. ಬಟ್ ಈ ಸಲ ಕೆ ಪಿ ಎಸ್ ಸಿ ಏನೈತಲ್ಲ, ತನ್ನ ಎಲ್ಲ ಓಲ್ಡ್ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡಿತ್ತು. ಕೆ ಎಸ್ ಒಂದು ಪ್ರಿಲಿಮಿನರಿ ಒಂದು ಪ್ರೊಬೇಷನರಿ ಹುದ್ದೆಗಳ ಒಂದು ಏನು ನೋಟಿಫಿಕೇಶನ್ ರಿಕ್ರೂಟ್ಮೆಂಟ್ ಇತ್ತಲ್ಲ, ಅದರೊಳಗೆ ತಂದಾದಂಥ ಎಲ್ಲ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡಿತ್ತಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. So first K S preliminary ಪರೀಕ್ಷೆ ಎರಡು ಸಲ ನಡೀತು. ಎರಡನೇ ಸಲದೊಳಗೂ ಅಗೇನ್ ಮಿಸ್ಟೇಕ್ಗಳಾದವು. ಕಾರಣ ವಿದ್ಯಾರ್ಥಿಗಳು kAT ಒಂದು ಮೊರೆ ಹೋದರು. ಬಟ್ ಅಲ್ಲಿಂದ ಕೆ ಪಿ ಎಸ್ ಸಿ ಒಂದು ಪರವಾಗಿ ಒಂದು ಆದೇಶ ಸಿಕ್ಕಿತು, ಏನಂತಂದ್ರೆ ನೀವು ಮೇನ್ಸ್ನ ಎಕ್ಸಾಮ್ನ ನಡೆಸ್ಕೋಬಹುದು ಅಂಥೇಳಿ. ಸೊ ಮೇನ್ಸ್ ಪರೀಕ್ಷೆಗೂ ಅವ್ರು ತಯಾರಿ ಮಾಡ್ಕೊಂಡಿದ್ರು, ಅಪ್ಲಿಕೇಶನ್ ಎಲ್ಲ ಕರೆದಿದ್ರು, ಎಲ್ಲ ಪ್ರೊಸೆಸ್ ನಡೀಲಿಕತ್ತಿತ್ತು. ಟಿ ಒಳಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಹೈಕೋರ್ಟ್ಗೂ ಹೋಗ್ತೀವಿ ಅಂತ ಹೇಳಿ ವಿದ್ಯಾರ್ಥಿಗಳ ಒಂದು ಸಂಘ ಆಗಿರ್ಬೋದು, ರಮಾಕಾಂತ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಹೋರಾಟಕ್ಕೆ ನಿಂತಿದ್ರು. In between K P S C ಕಡೆಯಿಂದ ಇವಾಗ ಒಂದು ಪ್ರಕಟಣೆ ಬಂದದ, ಏನಂತಂದ್ರ ಇಪ್ಪತ್ತೆಂಟು ಮಾರ್ಚು, ಇಪ್ಪತ್ತೊಂಬತ್ತು ಮಾರ್ಚು, ಏಪ್ರಿಲ್ ಒಂದು ಮತ್ತು ಎರಡನೇ ತಾರೀಕು ಅವ್ರೇನು ಮೇನ್ಸ್ನ ನಡೆಸ್ಬೇಕು ಅನ್ಕೊಂಡಿದ್ರಲ್ಲ, ಆ ಒಂದು ಪರೀಕ್ಷೆಗಳು ಮೇನ್ಸ್ ಒಂದು ಪರೀಕ್ಷೆಗಳು ಪೋಸ್ಟ್ಪೋನ್ ಮಾಡೇವಿ, ಕಾರಣಾಂತರಗಳಿಂದ ನಾವು ಪೋಸ್ಟ್ಪೋನ್ ಮಾಡೇವಿ ಅಂತ ಹೇಳ್ಯಾರ. ಯಾವುದೇ ರೀತಿ ಕಾರಣವನ್ನು ಅವರು ಅಲ್ಲಿ ಕ್ಲಿಯರ್ ಮಾಡಿಲ್ಲ. ಆ್ಯಂಡ್ ನೆಕ್ಸ್ಟ್ ಪರೀಕ್ಷೆಯ ದಿನಾಂಕಗಳನ್ನು ಅವರಲ್ಲಿ ಕೊಟ್ಟಿಲ್ಲ. ಆದಷ್ಟು ಬೇಗ ಅತಿ ಶೀಘ್ರವಾಗಿ ನಮ್ಮ ಒಂದು K P S C website ಒಳಗೆ ಮುಂದೆ ಬರುವಂಥ ಒಂದು ಡೇಟ್ನ ಅನೌನ್ಸ್ ಮಾಡ್ತೀವಿ ಅಂತ ಅವ್ರು ಹೇಳ್ಯಾರ. ಸೊ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಂತಂದ್ರೆ, ಓಕೆ, ಇವಾಗ ಪ್ರಿಲಿಮ್ಸ್ ಬರೆದಂಥ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಾಗಿರ್ಬೋದು, ಗ್ರಾಮೀಣ ಮಾಧ್ಯಮ ವಿದ್ಯಾರ್ಥಿಗಳಿಗಂತೂ ಮೋಸ ಆಗೈತಿ, ಅದನ್ನು ಸೈಡ್ ಇಡೋಣ. ಅಟ್ಲೀಸ್ಟ್ ಮೇನ್ಸ್ಗೆ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು, ಅದರಲ್ಲಿ ಕೆಲವು ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದವರು ಇರ್ಬೋದು, ಬಹಳಷ್ಟು ಕಷ್ಟಪಟ್ಟು ಇಂಗ್ಲೀಷು ಕನ್ನಡ ಎರಡೂದ್ರೊಳಗೂ ಸ್ಟ್ರಗಲ್ ಮಾಡ್ಕೊಂಡ ಸ್ಟಡಿ ಮಾಡಿ ಮೇನ್ಸಿಗೆ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳಿರ್ಬೋದು, ಇನ್ನು ಇಂಗ್ಲೀಷ್ ಮಾಧ್ಯಮ ವಿದ್ಯಾರ್ಥಿಗಳಿರ್ಬೋದು, ಅವ್ರ ಗತಿ ಏನಾಗ್ಬೋದು? ಯಾಕಂದ್ರೆ already K P S C ಒಂದು ಪ್ರಿಲಿಮಿನರಿ ಪರೀಕ್ಷೆ ಸೆಕೆಂಡ್ ಟೈಮ್ ನಡೆದಾಗನು ವಿದ್ಯಾರ್ಥಿಗಳು ಜಾಸ್ತಿ ಪಾಸ್ ಆಗಕ್ಕಾಗಿಲ್ಲ. ಯಾಕಂತಂದ್ರೆ ಬಹಳ ವಿದ್ಯಾರ್ಥಿಗಳಲ್ಲಿ ಗೊಂದಲದೊಳಗಿದ್ರ, ಪರೀಕ್ಷೆ ನಡೀತದೋ ಇಲ್ಲೋ ನಡೀತದೋ ಇಲ್ಲೋ. ಯಾಕಂದ್ರೆ ಒಂದು ಹದಿನೈದು ಇಪ್ಪತ್ತು ದಿನದೊಳಗೆ ಇವರು ಪರೀಕ್ಷೆನ ಪೋಸ್ಟ್ಪೋನ್ ಮಾಡ್ತೇವಂತಾರು, ಒಂದೊಂದ್ಸಲ ರೀ ನೋಟಿಫಿಕೇಶನ್ ಆಗ್ತೈತಂತಾರು. ಇಂಥ ಗೊಂದಲದೊಳಗಿದ್ದಾಗ ವಿದ್ಯಾರ್ಥಿಗಳ ಒಂದು ಮಾನಸಿಕ ಸ್ಥಿತಿ ಮೇಲೆ ಇದು ಬಹಳ ಪ್ರೆಷರ್ ಹಾಕ್ತದ. ಆ್ಯಂಡ್ ಯಾವ್ದಾರ ಒಂದು ಕೆಲಸ ಇತ್ತಂದ್ರೆ, ಫಿಸಿಕಲಿ ಮಾಡುವಂಥ ಕೆಲಸ ಇತ್ತಂದ್ರೆ ಅವ್ರನ್ನ ಹೋಗಿ ಜಕ್ಕೊಂಡು ಹೋಗಿ ಕಾಸು ನಾವು ಮಾಡಿಸ್ಬೋದಾ, ಇದನ್ನ ಮಾಡನಿ ಅಂತೇಳಿ ಒಂದು ಕಟ್ಟಿಗೆ ಹಿಡ್ಕೊಂಡು ನಿಂತು ಮಾಡಿಸ್ಬೋದು. ಬಟ್ ಓದೋವಂಥ ಕೆಲಸ ಹಂಗಲ್ಲ, ಇದು ಮಾನಸಿಕವಾಗಿ ಒಂದು ಕೂಲ್ ಇದ್ದಾಗ, ಸ್ಟ್ರೆಸ್ ಇಲ್ಲದೆ ಇದ್ದಾಗ ಅಷ್ಟನ್ನ ಓದ್ಲಿಕ್ಕೆ ಆಗ್ತದ. ಓದು ಅನ್ನೋದು ಒಂದು ತಪಸ್ಸಿದ್ದಂಗ. ಬಟ್ ಇಲ್ಲಿ ವಿದ್ಯಾರ್ಥಿಗಳ ಮಾನಸಿಕವಾದಂಥ ಸ್ಥಿತಿನ ಅಸ್ತವ್ಯಸ್ತ ಇದ್ದಾಗ ಅವ್ರು ಓದಂದ್ರೆ ಹೆಂಗೆ ಓದ್ತಾರು? ಹಿಂಗಾಗಿನ ಕೆ ಪಿ ಎಸ್ ಸಿ ಒಂದು ಕೆ ಎಸ್ ಪ್ರಿಲಿಮಿನರಿ ಪರೀಕ್ಷೆ ಸೆಕೆಂಡ್ ಟೈಮ್ ನಡೆದಾಗೂ ಬಹಳಷ್ಟು ವಿದ್ಯಾರ್ಥಿಗಳು ಒಂದು ಪರೀಕ್ಷೆ ಬರೆದ್ರೂ ಒಂದು ಅವಕಾಶದಿಂದ ವಂಚಿತರಾದ್ರ ಅಂತ ಹೇಳ್ಬೋದು. ಇನ್ನು ಕೆಲವು ಜನ ಅಂತೂ ಪರೀಕ್ಷೆ ಬರೀಲೇ ಇಲ್ಲ, ಇನ್ನೂ ಈ ಪರೀಕ್ಷೆನೂ ನಡೀತದೋ ಇಲ್ಲೋ ಯಾರಿಗ್ ಗೊತ್ತಂತ ಹೇಳಿ ಅವ್ರು ಓದ್ಲೇ ಇಲ್ಲ, ಹಿಂಗಾಗಿ ಪರೀಕ್ಷೆ ಬರೀಲಿಲ್ಲ, ಅಟೆಂಪ್ಟ್ ಯಾಕೆ ವೇಸ್ಟ್ ಮಾಡ್ಕೋದಂತ ಹೇಳಿ. ಇನ್ನು ಮೇನ್ಸ್ ಬಗ್ಗೆ ಬಂದ್ರೆ ಪಾಪ ಮೇನ್ಸ್ ಬರ್ದವ್ರದಾದ್ರೂ ಏನು ತಪ್ಪದ, ಅಟ್ಲೀಸ್ಟ್ ಅವ್ರಿಗೊಂದು ಕ್ಲಾರಿಟಿ ಕೊಡ್ಬೇಕಲ್ಲ, ಇಲ್ಲ ನಾವು ನಡೆಸ್ತೀವಿ, ಇಲ್ಲ ನಾವು ನಡ್ಸಂಗಿಲ್ಲ, ಆ ಕ್ಲಾರಿಟಿನೂ ಇಲ್ಲ. ಕೆ ಪಿ ಎಸ್ ಸಿಗೆ ಸ್ವತಃ ಕ್ಲಾರಿಟಿ ಇಲ್ಲ ಅಂತಂದಮೇಲೆ ವಿದ್ಯಾರ್ಥಿಗಳಿಗೆ ಏನು ಒಂದು ಕ್ಲಾರಿಟಿ ಕೊಡೋಕೆ ಸಾಧ್ಯ ಅದ ಅದು? ಸೊ ಈ ಥರ ಆದ್ರೆ ವಿದ್ಯಾರ್ಥಿಗಳ ಒಂದು ಸಮಯ ಆಗಿರ್ಬೋದು, ಒಂದು ಮಾನಸಿಕ ಸ್ಥಿತಿ ಆಗಿರ್ಬೋದು, ಬಹಳನ ಹದಗೆಡ್ತದ. ಒಂದು ಸಲ ಇಲ್ಲ ಈ ಪರೀಕ್ಷೆಗಳು ಹಿಂಗನ ಅನ್ನೋ ತಲ್ಯಾಗ ಕೂತ್ರ ಒಟ್ಟ ಒಟ್ಟ ಓದ್ಲಿಕ್ಕನ ಆಗಂಗಿಲ್ಲ. ಇನ್ನು ಈ ಸಲದ ಒಂದು ವಿದ್ಯಾರ್ಥಿಗಳ ಒಂದು ಹೋರಾಟ ಆಗಿರ್ಬೋದು, ಸ್ಟ್ರಗಲ್ ಆಗಿರ್ಬೋದು, ರಮಾಕಾಂತ್ ಸರ್ ಅವರ ಒಂದು ಹೋರಾಟ ಆಗಿರ್ಬೋದು, ಇದಕ್ಕೆಲ್ಲ ಡೆಫಿನೆಟ್ಲಿ ಈ ಸಲ ಒಂದು ಪ್ರತಿಫಲ ಸಿಗ್ತೈತೋ ಇಲ್ಲೋ ಗೊತ್ತಿಲ್ಲ. ಈ ಒಂದು ಕೆ ಎ ಎಸ್ ಒಂದು ನೋಟಿಫಿಕೇಶನ್ ಈ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಒಳಗೆ ನಡೀತಿರುವಂಥ ಒಂದು ಮೇನ್ಸ್ ಪರೀಕ್ಷೆ ಆಗಿರ್ಬೋದು, ಟ್ವೆಂಟಿ ಫೋರ್ ಒಳಗೆ ನಡೆದಂಥ ಪ್ರಿಲಿಮಿನರಿ ಪರೀಕ್ಷೆ ಒಳಗೆ, but definitely K P S C ಒಳಗೆ ಬದಲಾವಣೆಗಳಂತೂ ಬಂದೇ ಬರ್ತಾವ ಅನ್ನೋ ಒಂದು ನಂಬಿಕೆ ಅಂತೂ ಐತಿ. ಇನ್ನು ವಿದ್ಯಾರ್ಥಿಗಳಿಗೆ ಹೇಳೋದಿಷ್ಟ, ಯಾರೆಲ್ಲ ನೀವು ಮೇನ್ಸ್ ಪರೀಕ್ಷೆಗೆ ತಯಾರಿ ಮಾಡ್ಲಿಕತ್ತೀರಿಲ್ಲ, ನಿಮ್ಮ ಒಂದು ಫೋಕಸ್ಸು ಪರೀಕ್ಷೆ ನಡೀಲಿ ಬಿಡ್ಲಿ, ಅದು ಯಾವಾಗಾರು ನಡೀಲಿ, ಇನ್ನೂ ಹೆಚ್ಚು ಟೈಮ್ ಸಿಕ್ಕೈತೆ ಅನ್ಕೊಳ್ರಿ, ಹೆಚ್ಚು ಹೆಚ್ಚು ರಿವಿಷನ್ ಮಾಡ್ರಿ, ಫೋಕಸ್ ಕೊಡ್ರಿ ನಿಮ್ಮ ಒಂದು ಸ್ಟಡಿ ಬಗ್ಗೆ. Because ಒಂದು ಅಪಾರ್ಚುನಿಟಿ ನೀವು ಕಳ್ಕೊಂಡ್ರೆ ನಿಮಗಷ್ಟೇ ಲಾಸ್ ಆಗ್ತದ ಹೊರತು ಯಾವುದೇ ರೀತಿ ಕೆ ಪಿ ಎಸ್ ಸಿಗಾಗಿರ್ಬೋದು ಅಥವಾ ಕರ್ನಾಟಕ ಸರ್ಕಾರಕ್ಕಾಗಿರ್ಬೋದು ಅಥವಾ ಈ ಥರ ಯಾರಿಗೂ ಅದರಿಂದ ಏನೂ ಒಂದು ಕಳ್ಕೊಳ್ಳೋದು ಇಲ್ಲ. ಸೊ ಏನ ಕಳ್ಕೊತೀರಿ ಅಂದ್ರೆ ವಿದ್ಯಾರ್ಥಿಗಳು ನಿಮ್ಮ ಸಮಯ, ನಿಮ್ಮ ಮಾನಸಿಕ ಒಂದು ಸ್ಥಿತಿ ಆಗಿರ್ಬೋದು, ನಿಮ್ಮ ಹೆಲ್ತ್ ಆಗಿರ್ಬೋದು, ನಿಮ್ಮ ಒಂದು ಲೈಫನ್ನು ನೀವು ಕಳ್ಕೊತೀರಿ. ಸೊ ದಯವಿಟ್ಟು ಫೋಕಸ್ ನಿಮ್ದು ಸ್ಟಡಿ ಮೇಲೆ ಇರಲಿ. ಇನ್ನು ಕೆ ಎ ಎಸ್ ಪ್ರಿಲಿಮಿನರಿ ಒಳಗೆ ಯಾರು ಪಾಸ್ ಆಗಿಲ್ಲಲ್ಲ ಆ ವಿದ್ಯಾರ್ಥಿಗಳು ಅಷ್ಟೇ ನೀವು ನೆಕ್ಸ್ಟ್ ಯು ಪಿ ಎಸ್ ಸಿಗೆ ಪ್ರಿಪ್ರೇಷನ್ ಮಾಡ್ಕೊಳ್ರಿ. ಯು ಪಿ ಎಸ್ ಸಿ ಪರೀಕ್ಷೆನೂ ಜಸ್ಟ್ ಟೂ ಮಂತ್ಸ್ ಒಳಗದ. ಈ ಥರ ಬೇರೆ ಬೇರೆ ಪರೀಕ್ಷೆಗಳಿಗೆ ನಿಮ್ಮ ಒಂದು ಸಮಯನ ಹಾಕ್ರಿ. ಎಸ್, ಹೋರಾಟಕ್ಕೆ ಬೆಂಬಲ ಕೊಡ್ರಿ, ಅದು ಒಳ್ಳೇದದ, ಅದು ಒಂದು ನಮ್ಮ ರೈಟ್ಸ್ ಆಗಿರೋದ್ರಿಂದ ನೀವು ಹೋರಾಟಕ್ಕನ್ನು ಹೋಗ್ರಿ. ಬಟ್ ಇದಂಥ ಒಂದು ಸಮಯದೊಳಗೆ ನಿಮ್ಮ ಒಂದು ಪ್ರಿಪ್ರೇಷನ್ ಬಗ್ಗೆ, ನಿಮ್ಮ ಒಂದು ನೆಕ್ಸ್ಟ್ ಗೋಲ್ ಬಗ್ಗೆ ನಾನು ಫೋಕಸ್ ಇರಲಿ. I hope ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ಕೋತೇನೆ. ವಿಡಿಯೋಗೆ ಸಿಗೋಣ. Thank you.